Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿಲ್ಲಿ ನಿಮಗೊಂದು ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಅದು ಬೀನ್ಸಿಂದ. ಯಾರೆಲ್ಲ ಬೀನ್ಸ್ನ ಇಷ್ಟಪಡಲ್ಲ ತಿನ್ನೋದಕ್ಕೆ ಅಂಥವ್ರಿಗೆಲ್ಲ ಇದು ಇಷ್ಟ ಆಗೇ ಆಗುತ್ತೆ. ನೀವು ಸಹ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರೀದೆ. ಇಲ್ಲಿ ಬೀನ್ಸನ್ನು ಒಂದು ಹತ್ತರಿಂದ ಹದಿನೈದು ಬೀನ್ಸನ್ನು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಒಂದು ಹಾಫ್ ಕಪ್ ಆಗುವಷ್ಟು, ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಮತ್ತು ಉಪ್ಪು, ಮತ್ತು ಅಚ್ಕಾರದ ಪುಡಿ, ಮತ್ತು ಒಂದು ಈರುಳ್ಳಿನೂ ಸಹ ಇದಕ್ಕೆ ಬೇಕಾಗುತ್ತೆ. ನೀವು ಮೆಣಸಿನ್ಕಾಯಿ ಹಾಕೋಬೋದು, ಅಂದರೆ ನಿಮಗೆ ಖಾರ ಬೇಕು ಅಂದರೆ ಮೆಣಸಿನ್ಕಾಯಿನೂ ಸಹ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬರೀ ಅಚ್ಕಾರದ ಪುಡಿ ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸು ಈಸಿಯಾಗಿ ಮಾಡ್ಕೋಬೋದು ಮತ್ತು ಟೇಸ್ಟಿಯಾಗೂ ಸಹ ಇರುತ್ತೆ. ಬೀನ್ಸಲ್ಲಿ ಮಾಡಿದ್ದೀವಿ ಅಂತಲೇ ಅನಿಸಲ್ಲ. ಮಕ್ಕಳಿಗೆಲ್ಲ ಬೇಕಂದರೆ ಇಷ್ಟಪಡಲ್ಲ ತರಕಾರಿ ಅನ್ನೋರಿಗೆ ಈ ರೀತಿ ಡಿಫ್ರೆಂಟಾಗಿ ನಾವು ಏನು ಮಾಡಿದ್ರು ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಬನ್ನಿ ನೋಡೋಣ. ಈಗ ಬೀನ್ಸನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ, ಸಣ್ಣ ಸಣ್ಣದಾಗಿ ಪಲ್ಯ ಮಾಡ್ತೀವಲ್ವ ಆ ರೀತಿ. ಅಥವಾ ನೀವು ಇನ್ನೂ ಉದ್ದುದ್ದನ್ನು ಕಟ್ ಮಾಡ್ಕೋಬೋದು. ಆ ರೀತಿ ಕಟ್ ಮಾಡಿಕೊಂಡು ಒಂದು ಈರುಳ್ಳಿ ಮತ್ತು ಬೀನ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ಮೊದಲಿಗೆ ಈ ಒಂದು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಪ್ಗೆ ನೀವು ಬೀನ್ಸ್ ಕಟ್ ಮಾಡ್ಕೊಂಡಿರೋ ಬೀನ್ಸನ್ನು ಹಾಕ್ತಾಯಿದ್ದೀನಿ. ನನ್ನ ಮಗನೂ ಸಹ ಪಕ್ಕದಲ್ಲೇ ಕೂತ್ಕೊಂಡಿದ್ದಾನೆ. ಮತ್ತು ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನೂ ಸಹ ಆಪ್ಷನಲ್ಲು. ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಪಕೋಡ. ಸೊ ಅದರಿಂದ ಒಂದೇ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ಮಾಡ್ತಾ ಇರೋದು ಕಮ್ಮಿ ಪ್ರಮಾಣದಲ್ಲಿ, ಅದರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದು ಒಂದು ಹಾಫ್ ಕಪ್ ಆಗುವಷ್ಟು. ನಾನು ತೊಗೊಂಡ್ರೋ ಅಷ್ಟು ಕರೆಕ್ಟಾಗಿ ಆಗುತ್ತೆ. ನಾನು ತೊಗೊಂಡಿರೋ ಪ್ರಮಾಣಕ್ಕೆ ಬೀನ್ಸ್ ಎಷ್ಟು ತೊಗೊಂಡಿದ್ನೋ ಅಷ್ಟು ಕರೆಕ್ಟಾಗಿ ಆಗುತ್ತೆ ಹಿಟ್ಟೆಲ್ಲ. ನೋಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡೆ. ಮತ್ತು ಈಗ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಎಲ್ಲನೂ ಕ್ಲೀನಾಗಿ ಮೊದಲು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಈಗ ಅಚ್ಕಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಖಾರಕ್ಕೆ ಮೊದಲೇ ಹೇಳ್ದಂಗೆ ನೀವು ಹಸಿಮೆಣ್ಸಿನ್ಕಾಯಿನೂ ಸಹ ಯೂಸ್ ಮಾಡ್ಬೋದು. ಮತ್ತು ಉಪ್ಪನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಮಕ್ಕಳಿಗೆ ಕೊಡೋದ್ರಿಂದ ನಾನು ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಕೊತೀನಿ, ಸ್ಪೈಸಿ ಜಾಸ್ತಿ ಬೇಡ ಅಂತ ಅಷ್ಟೇ. ಸೊ ಇದನ್ನು ಮೊದಲು ಈ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ. ಅಂದರೆ ಪಕೋಡಗೆ ನೀವು ಗಟ್ಟಿಯಾಗಲ್ವ ಕಲಿಸ್ಕೊಳ್ಳೋದು, ಆ ರೀತಿ ಕಟ್ ಕಲಿಸ್ಕೊಳ್ಳಿ ನೀಟಾಗಿ. ನೋಡಿ, ಈ ರೀತಿ ಕಲಸಿಟ್ಕೊಂಡ್ಮೇಲೆ ನಾನೀಗ ಎಣ್ಣೆ ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆದರೆ ಎಣ್ಣೆ ಕಾದಿರುತ್ತೆ. ನಾವು ತರಕಾರಿ ತಿನ್ನಬೇಕು ಅಷ್ಟೇ, ಅದು ಯಾವ ರೀತಿಲಿ ತಿಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಅಂದರೆ ಯಾವ ರೀತಿ ಮಾಡ್ಕೊಂಡು ತಿಂತೀವಿ ಅನ್ನೋದು. ತರಕಾರಿ ನಮ್ಮ ದೇಹಕ್ಕೆ ತುಂಬ ಮುಖ್ಯ ಅಲ್ವಾ? ಸೊ ಮಕ್ಕಳಿಗೆ ಆದಷ್ಟು ತರಕಾರಿನ ಕೊಡಿ. ಕೆಲವರು ಹಸಿ ತರಕಾರಿ ಇಷ್ಟಪಡ್ತಾರೆ, ಕೆಲವರು ಪಲ್ಯ ಮಾಡಿದ್ರೆ ಇಷ್ಟಪಡ್ತಾರೆ, ಅಥವಾ ಕೆಲವರು ಸಾಂಬಾರಲ್ಲಿದ್ದರೆ ಇಷ್ಟಪಡ್ತಾರೆ. ಹಾಗೆ ಒಬ್ಬೊಬ್ರದ್ದು ಅಭಿರುಚಿ ಒಂದೊಂದು ರೀತಿ ಇರುತ್ತೆ. ಸೊ ನನ್ನ ಮಕ್ಕಳಿಗೆ ಇಲ್ಲಿ ಸ್ನ್ಯಾಕ್ಸ್ ರೀತಿ ಕೊಟ್ಟರೆ ಇಷ್ಟಪಡ್ತಾರೆ. ಸೊ ಅದರಿಂದ ಈ ರೀತಿ ಟ್ರೈ ಮಾಡಿದೆ. ನೀವು ಅಷ್ಟೇ ನಿಮ್ಮ ಮಕ್ಕಳಿಗೆ ಹೇಗೆ ಇಷ್ಟ ಆಗುತ್ತೆ ಆ ರೀತಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಸೋಡಾ ಹಾಕಿಲ್ಲದೆ ಇರೋದ್ರಿಂದ ಇದು ಎಣ್ಣೆನೂ ಸಹ ಜಾಸ್ತಿ ಅಬ್ಸರ್ವ್ ಮಾಡ್ಕೊಂಡಿರಲ್ಲ.
ನೀವೇ ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಬ್ರೌನ್ ಆಗೋವರೆಗೂ ಅದನ್ನು ಹಾಗೆ ಕರಿತಾ ಇರಿ. ನಾರ್ಮಲಾಗಿ ನಿಮಗೆ ಪಕೋಡ ಯಾವ ರೀತಿ ಕಲರ್ ಚೇಂಜ್ ಆಗುತ್ತೆ ಹಾಗೇ ಇದನ್ನು ಸಹ ಅಷ್ಟೇ ಕಲರ್ ಚೇಂಜ್ ಮಾಡಾದಮೇಲೆ ತೆಗಿಬೋದು. ನೋಡಿ, ಇನ್ನು ನಾನು ಸೆಕೆಂಡ್ ರೌಂಡ್ ಬೇಯಿಸ್ತಾ ಇರೋದು. ನೋಡಿ, ಇಷ್ಟೇ. ಬೀನ್ಸ್ ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ನೋಡಿ, ಇದನ್ನು ಬೀನ್ಸಲ್ಲಿ ಮಾಡಿದ್ದಾರೆ ಅಂತಲೇ ಅನಿಸಲ್ಲ. ನನ್ನ ಮಕ್ಳಿಗೂ ಸಹ ಅಷ್ಟೊಂದು ಗೊತ್ತಾಗಲಿಲ್ಲ, ಚೆನ್ನಾಗಿದೆ ಅಂತ ತಿಂದರು. ಸೊ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ತರಕಾರಿ ಒಟ್ಟಿನಲ್ಲಿ ಯಾವುದಾದ್ರೂ ರೂಪದಲ್ಲಿ ನಮ್ಮ ದೇಹಕ್ಕೆ ಸೇರಬೇಕಷ್ಟೆ. ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈಗ ಬೀನ್ಸ್ ಪಕೋಡ ರೆಡಿಯಾಗಿದೆ. ಸಖತ್ ಕ್ರಿಸ್ಪಿಯಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸಂಜೆ ಟೈಮು ಸ್ನ್ಯಾಕ್ಸ್ ಆಗಿ ಕಾಫಿ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ. ನನ್ನ ಮಗಳು ನೋಡಿ ತಿಂತಾ ಇದ್ದಾಳೆ, ಚೆನ್ನಾಗಿತ್ತು ಅಂತ ಅಂದ್ಲು. Thank you.